ಎಲ್ರಿಗೂ ಶರಣು. ನಾನು ಪ್ರವೀಣ್ ಕುಮಾರ್ ಜಿ, ಅಮರ ಪ್ರೇಮಿ ಅರುಣ್ ಸಿನಿಮಾದ ಕತೆಗಾರ ಮತ್ತು ನಡೆಸುಗ, ಅಂದರೆ ಡೈರೆಕ್ಟ್ರು. ಅಮರ ಪ್ರೇಮಿ ಅರುಣ್ ಸಿನಿಮಾ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಬಳ್ಳಾರಿ ಸೀಮೆಯ ಆ, ಮಾತುಗಳು ಮತ್ತು ಬಳ್ಳಾರಿಯಲ್ಲೇ ಚಿತ್ರೀಕರಣಗೊಂಡಿರುವ ಕನ್ನಡದ ಮೊತ್ತ ಮೊದಲ ಸಿನಿಮಾ. ಇದನ್ನ ನಾನು ಬಳ್ಳಾರಿನಲ್ಲಿ ಹೆಂಗೆ ಜನ ನೋಡ್ತಾರೆ, ಅದನ್ನ ಹೆಂಗೆ ತಗೋತಾರೆ ಅನ್ನೋದೊಂದು ದೊಡ್ಡ ಆ, ಬ- ಕುತೂಹಲ ಇತ್ತು. ಅದನ್ನ ತಣಿಸಿದ್ದಾರೆ. ಆ ಆ ಕುತೂಹಲನ್ನ ಮೀರಿ ನನಗೆ ಬಳ್ಳಾರಿ ಮಂದಿ ತಮ್ಮ ಒಲವನ್ನ ತೋರಿಸ್ತಾ ಇದ್ದಾರೆ. ಬಳ್ಳಾರಿನಲ್ಲಿ ಬಳ್ಳಾರಿಯನ್ನ ಕಥೆಯ ಭಾಗವಾಗಿ ಇಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದೀರಿ ಕಥೆಯ ಒಳಗಡೆ ಅಂತ ಹೇಳಿ ಬರ್ತಿರೋ ಹೊಗಳಿಕೆಯ ಮಾತುಗಳು ನಮ್ಮ ನನಗೆ ಮತ್ತೆ ನನ್ನ ಇಡೀ ತಂಡಕ್ಕೆ ತುಂಬ ಹಿಗ್ಗನ್ನ ತಂದಿದೆ. ಆ, ಬಿಡುಗಡೆಯಾಗಿ ನಾಲ್ಕು ದಿನಗಳಾಗಿದೆ. ಇನ್ನೂ ಆ, ಜನ ಬಂದು ಬಂದು ಮತ್ತು ಆ, ತಮಗೆ ಗೊತ್ತಿರುವ ಎಲ್ಲರಿಗೂ ಕೂಡ ಅಮರ ಪ್ರೇಮಿ ಅರುಣ್ ಸಿನಿಮಾದ ಬಗ್ಗೆ ಹೇಳಿ ಬಳ್ಳಾರಿನ ಕಣ್ತುಂಬಿಕೊಳ್ಳಿ, ಹೋಗ್ರಿ, ಅಲ್ಲಿ ಬಳ್ಳಾರಿ ಎಲ್ಲಾ ಜಾಗಗಳಿದಾವೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇನ್ನೊಂದು ಮಾತು ಕೇಳ್ಪಟ್ಟೆ ನಾನು, ಏನಂದ್ರೆ ಬಳ್ಳಾರಿ ನೋಡ್ಬೇಕಂದ್ರೆ ಈಗ ಅಮರ ಪ್ರೇಮಿ ಅರುಣ್ ಸಿನಿಮಾ ನೋಡ್ಬೇಕು ಅನ್ನೋ ಥರ ಆಗಿದೆ ಅಂತ. ಸೊ ಅದು ನನಗೆ ತುಂಬಾ ಹೆಮ್ಮೆ ತಂದಿದೆ. ಹಾ, ಅದು ಯಾಕೆ ಅಂತಂದ್ರೆ ಸಿನಿಮಾ ಮಾಡೋ ಮೊದಲು ಮಾಡೋ ಹೊತ್ತಲ್ಲಿ ನನಗೆ ತುಂಬಾ ಕಡಿಮೆ ಅವಧಿ ಇತ್ತು. ಅಂದ್ರೆ ಇಲ್ಲಿನ ನಟರನ್ನ ಬಳಸ್ಕೊಂಡು ಇಲ್ಲಿನ ನಟರಿಗಿರುವ ಆ, ನನಗೆ ಇಲ್ಲಿನ ನಟರು ತುಂಬಾ ಮಂದಿ ಗೊತ್ತಿತ್ತು. ಆದ್ರೆ ಅವ್ರಿಗೆ ತುಮ್ ಈ ಸಿನಿಮಾ ನಟನೆಗೆ ಒಂದಷ್ಟು ತರಬೇತಿ ಕೊಟ್ಟು ಅವರಿಗೆ ಒಗ್ಗಿಸಿಕೊಳ್ಳುವಷ್ಟು ಹೊತ್ತು ಇರಲಿಲ್ಲ. ನನ್ನ ನಿರ್ಮಾಪಕರು ಮತ್ತೆ ಆ, ನನ್ನ ತಂಡಕ್ಕೆ ಅಷ್ಟ್ ಆ ಹೊತ್ತು ಇಲ್ಲಿದ್ದಕ್ಕೆ ನಾನು ಆ, ನಾಲ್ಕೈದು ಪಾತ್ರಗಳು ನ ಬಿಟ್ಟು ಉಳಿದವ್ರನ್ನೆಲ್ಲರನ್ನೂ ಕೂಡ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮ ಅಕ್ಕಪಕ್ಕದ ಮತ್ತೆ ಬಳ್ಳಾರಿಯ ಸುಮಾರು ಮಂದಿ ಕಲಾವಿದರು ಆ, ಇಲ್ಲಿನ ನುಡಿ ಮಾತಾಡೋರೇ ಇದ್ದಾರೆ. ಇಲ್ಲ, ಹಂಗೇನಿಲ್ಲ. ಅದು ನೆಗೆಟಿವ್ ಕ್ಯಾಂಪೇನ್ ಅಂತ ಎಲ್ಲಿವರೆಗೆ ಆಗ್ಬೋದು ಅಥವಾ ಒಂದಷ್ಟು ಮಂದಿಗೆ ಯಾಕೆ ಅನ್ಸುತ್ತೆ ಅಂತಂದ್ರೆ ಇದು ಅಲ್ಲಿನ ಮಂದಿಗೆ ಮಾತ್ರ ಮೀಸಲಾಗಿರುವ ಸಿನಿಮಾ ಆಗ್ಬಿಡುತ್ತೇನೋ ನೋಡಿದಾಗ ಅಂತ. ಆದ್ರೆ ಆ, ಹಂಗಾಗಲ್ಲ. ಯಾಕಂದ್ರೆ ಆ, ಕನ್ನಡಕ್ಕೆ ಆ, ಇರುವ ಆ, ಆ, ಕಸುಬು ಅದು. ಅಂದ್ರೆ ಪ್ರತಿ ಆ, ಭಾಗದಕ್ಕೂ, ಕರ್ನಾಟಕದ ಪ್ರತಿ ಭಾಗಕ್ಕೂ ತನ್ನದೇ ಆದ ಸಂಸ್ಕೃತಿ, ತನ್ನದೇ ಆದ ನಡೆನುಡಿಗಳು ಇರೋದ್ರಿಂದ ಅಲ್ಲಿ ಹೇಳುವ ಕತೆ ಎಲ್ಲರಿಗೂ ನಾಟುವಂತಿದ್ದರೆ ಅಲ್ಲಿನ ಸಂಸ್ಕೃತಿಗಳನ್ನ ಕೂಡ ಜನ ಒಪ್ಕೋತಾರೆ. ಇದಕ್ಕೆ ತುಂಬಾ ತುಂಬಾ ಉದಾಹರಣೆಗಳಿದಾವೆ. ಈಗಾಗಲೇ ಕನ್ನಡದಲ್ಲೇ ಆ, ಆ, ಆಗಿದ್ದ ಮಂಡ್ಯ ಸೀಮೆಯ ಎಷ್ಟೋ ಸ- ಕತೆಗಳು ಅಥವಾ ಕರಾವಳಿ ಸೀಮೆಯ ಎಷ್ಟೋ ಕತೆಗಳನ್ನ ಆ, ಕನ್ನಡದ ಮಂದಿ, ಕನ್ನಡದ ಎಲ್ಲಾ ಕಡೆಯ ಮಂದಿ ಕೂಡ ಅಪ್ಪಿಕೊಂಡಿರೋ ಉದಾಹರಣೆಗಳಿದಾವೆ. ಅಂಥದೇ ಒಂದು ಉದಾಹರಣೆಯ ಸಾಲಿಗೆ ನಮ್ಮ ಅಮರ ಪ್ರೇಮಿ ಅರುಣ್ ಕೂಡ ಈಗ ಸೇರಿರೋದು ನನಗೆ ಮತ್ತೆ ನನ್ನ ಇಡೀ ತಂಡಕ್ಕೆ ಹೆಮ್ಮೆ ತಂದಿದೆ. ಬಳ್ಳಾರಿ ಜನತೆಗೆ ಹೇಳೋದು ಏನಂತಂದ್ರೆ, ಒಬ್ಬ ಬಳ್ಳಾರಿಗನಾಗಿ ಆ, ಬಳ್ಳಾರಿಯನ್ನ ತನ್ನ ಆ, ಅಮರ ಪ್ರೇಮಿ ಅರುಣ್ ಸಿನಿಮಾದಲ್ಲಿ ಬಳಸಿಕೊಂಡಿರುವ ಬಗೆಯನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಆ, ಉಮಾ ಟಾಕೀಸಲ್ಲಿ ಕಾಯ್ತಾ ಇದ್ದೀವಿ. ನಮ್ಮ ಆ, ಸಿನಿಮಾ ಅಲ್ಲಿ ಓಡ್ತಾ ಇದೆ ಇವಾಗ. ಅದನ್ನ ಬಂದು ಕಣ್ತುಂಬಿಕೊಳ್ಳಬೇಕು ಬಳ್ಳಾರಿಯವರು. ಆಮೇಲೆ ನೋಡಿರೋರು ಇನ್ನೊಂದಷ್ಟು ಮಂದಿಗೆ ಆ, ಹೇಳಬೇಕು ನೋಡಕ್ಕೆ ಅಂತ ಕೇಳ್ಕೊತಾ ಇದ್ದೀನಿ.
ನಿಜ ಹೇಳು ಸೀನಾ, ಯಾರನ್ನ ಇಷ್ಟಪಡಕತ್ತಾನ ಅವನು?
ಎಲ್ಲಿದ್ ಹುಡುಗಿ, ಯಾ ಜನ?
ಅದಕ್ಕೆ ನೀನೇನಂದೆ?
ನಮ್ಮ ಅಮ್ಮ ನಾಣೆಗೂ ಅಕ್ಕ, ಅವ್ನ್ ಯಾರು ಲವ್ ಮಾಡಕತ್ತಿಲ್ಲ.
ಖುಷಿಯಾಗಿರ್ತೀನಿ ಸೀನಾ, ನನಗ ಖುಷಿ ಕಳ್ಕೊಳ.
ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಸೊ ಈ ಬಳ್ಳಾರಿ ಇನ್ಫ್ಯಾಕ್ಟ್ ಸ್ಕ್ರಿಪ್ಟಿಂಗಿಂದನೂ ಇದನ್ನ ಬಗ್ಗೆ ಡಿಸ್ಕಷನ್ ಮಾಡುವಾಗಿಂದ, ಅದಾದಮೇಲೆ ಬಳ್ಳಾರಿಗೆ ಬಂದಮೇಲೆ ಬಳ್ಳಾರಿ ಶೂಟಿಂಗ್ ಅಲ್ಲಿಂದನೂ ನಾನು ಒಬ್ಬ ಅಮರ ಪ್ರೇಮಿ ಅರುಣಲ್ಲಿ ಅರುಣ್ ಅಲ್ದಲೇ ಒಬ್ಬ ಬಳ್ಳಾರಿ ಹುಡುಗನಾಗಿ I think ನನಗೆ ನಾನು ಅಂದ್ಕೊಂಡಿದ್ದು ಇದೆ. ಸೊ ಅದೇ ರೀತಿ ಆಡಿಯನ್ಸ್ ಕೂಡ ಲಿಟ್ರಲಿ ಹಾಗೇ ಸ್ವೀಕರಿಸಿದ್ದಾರೆ. ಲೈಕ್ ಬಳ್ಳಾರಿ ಹುಡುಗನೇ, ನಮ್ಮನೆ ಹುಡುಗ, ನಮ್ಮದೇನೋ ಕತೆ ಅನ್ನೋದು ಒಂದು ಮಟ್ಟಿಗೆ ಆ, ಇದು ಬಳ್ಳಾರಿ ಹುಡುಗನಾಗಿದ್ದೀನಿ ಈಗ. ಆ, ಇದು ಬೇಸಿಕಲಿ ಪ್ರವೀಣ್ ಅವರು ನನ್ನ ಒಡನಾಟ ಆಲ್ಮೋಸ್ಟ್ ಒಂಬತ್ತು ಹತ್ತು ವರ್ಷದ್ದು. ಆ, ನನ್ನ ರಂಗಭೂಮಿ ಟೈಮಲ್ಲಿ ನಾನು ನಾನು ಮಾಡ್ತಿದ್ದಂಥ ನಾಟಕ ನೋಡ್ಬಿಟ್ಟು ಅವರ ಫಸ್ಟ್ ಸಿನಿಮಾ ಕ ಸಾರಿ ನನ್ನ ಫಸ್ಟ್ ಸಿನಿಮಾ ಅವರು ಕಹಿ ಅನ್ನೋ ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರು. ಅಲ್ಲಿ ಒಂದು ಸಿನಿಮಾ ಇದೆ, ಆಡಿಷನಿಗೆ ಬನ್ನಿ ಅಂತ. ಸೊ ಅಲ್ಲಿಂದ ಅವ್ರ ಒಡನಾಟ, ಅದ್ರ ಜೊತೆಗೆ ಅವರ ಬರವಣಿಗೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದು ಮತ್ತು ನನ್ನ ಕಲಿಕೆಗೂ ಅವರ ಒಂದು ಮೈಂಡ್ ಸೆಟ್ಟಿಗೂ ನಮ್ಮ ಮೈಂಡ್ ಸೆಟ್ಟಿಗೂ ಅದೆಲ್ಲ ಚೆನ್ನಾಗಿ ಅನಿಸ್ತು ಅನ್ಸುತ್ತೆ. ಸೊ ಆ ರೀತಿ ಅವರ ಕಥೆನ ಕೇಳಿದಾಗ, ಅದು ಫಸ್ಟ್ ಡ್ರಾಫ್ಟ್ ಕೇಳಿದಾಗ ಸುಮ್ಮನೆ ಹಾಗೆ ಹೇಳಿದ್ದು ನಾನು ಅಂತ ಅವರಿಗೂ ಗೊತ್ತಿರಲಿಲ್ಲ, ನಾನು ಮಾಡ್ಬೋದು ಅಂತ ನನಗೂ ಗೊತ್ತಿರಲಿಲ್ಲ. ಸೊ ಫೈನಲ್ ಡ್ರಾಫ್ಟ್ ಆದಾಗ ಅವಾಗ್ಲೂ ಜಸ್ಟ್ ಸ್ಕ್ರಿಪ್ಟ್ ಕಳಿಸಿದ್ದು ಅಷ್ಟೇ. ಸೊ ನೋಡಿ ಸರ್ ಹೇಗಿದೆ ಅಂತೇಳಿ. ಬೆಂಗಳೂರಿಗೆ ಬಂದ ಮೇಲೆ ಕರೋನಾ ಟೈಮ್ ಆದಮೇಲೆ ಬಂದು ಮೀಟ್ ಮಾಡೋಣ ಸರ್ ಅಂದು ಮೀಟ್ ಮಾಡಿದ ದಿನ ಹೇಳಿದ್ದು ದಟ್ ಈ ಸಿನಿಮಾ ನೀವು ಅಂದ್ಕೊಂಡಿದ್ದೀವಿ ಅಂತೇಳಿ. ಸೊ ಅವಾಗ ನಾನು ಹೇಳಿದ್ದು, ಪ್ರವೀಣ್ ಅವರೇ, ಇದು ಏನೋ ಒಂದು ಹೀರೋ ಆಗಿ ನನಗೆ ಸ್ಕ್ರಿಪ್ಟ್ ಸಿಗ್ತಿದೆ ಅಥವಾ ಸಿನಿಮಾ ಸಿಗ್ತಿದೆ ಅನ್ನೋದು ಬೇಡ, because at the end of the day ಕತೆ ಗೆಲ್ಲಬೇಕು, ಸಿನಿಮಾ ಗೆಲ್ಲಬೇಕು ಅನ್ನೋದು ನನ್ನ ಧ್ಯೇಯ. ಸೊ ಈಗ ನಂಗೇನೋ ಹೀರೋ ಆಗ್ತಿದ್ದೀನಿ ಅನ್ನೋ ಒಂದು ಕಾರಣಕ್ಕೆ ನಾನು ಒಪ್ಕೊಳ್ಬೇಕು ಅನ್ನೋದು ನಾನು ಇನ್ನೊಂದು ಥಾಟ್ ಕೊಡಬೇಕಾಗತ್ತೆ. ಸೊ ಅದನ್ನ ಯೋಚನೆ ಮಾಡಿ ನಿಜವಾಗ್ಲೂ ನಾನು ಈ ಪಾತ್ರಕ್ಕೆ ಅಥವಾ ಈ ಕತೆಗೆ ನಾನು ಹೊಂದ್ತೀನ ಅಂತೇಳಿ. ಅವಾಗ ಪ್ರವೀಣ್ ಅವ್ರು ತುಂಬ ಫರ್ಮ್ ಆಗಿದ್ರು, ಇಲ್ಲ ಸರ್ ನಾವು ಒಂದೆರಡು ಬೇರೆ ಅಂದ್ಕೊಂಡಿದ್ವಿ, ಬಟ್ ಕತೆ ಹೋಗ್ತಾ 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 ಕತೆ ಬರೆಯುವಾಗ ನಿಮ್ಮನ್ನೇ ಇಟ್ಕೊಂಡು ಬರ್ದಿದ್ದು, ಸೊ ಹಾಗಾಗಿ ನೀವೇ ಅಂತೇಳಿ ಫಿಕ್ಸ್ ಆಗಿರೋದು. ಸೊ ಅದು ಖುಷಿ ಆಯಿತು. ಸೊ ಇವೆಲ್ಲ ಫ್ಯಾಕ್ಟರ್ಸ್ ನಾನು ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ತುಂಬ ಒಂದು ಪುಷ್ ಸಿಕ್ತು ನನಗೆ.